ಇದು ದೊಡ್ಡ ಪತ್ರೆ ಗಿಡ ಅಂತೇಳಿ ಕೆಮ್ಮಿಗೂ ಬರ್ತತೆ. ಇದನ್ನು ಬಜ್ಜಿ ಮಾಡೋಕ್ಕೂ ಬಳಸ್ತಾರೆ. ಹಿಂಡಿದ್ರೆ ಈ ರೀತಿ ರಸ ಬರುತ್ತೆ. ಇದರಲ್ಲಿ ರಸ ಬರ್ತತೆ. ಇದನ್ನು ಒಂದೊಂದು ಸ್ಪೂನ್ ಕುಡಿದ್ರೆ ಕೆಮ್ಮು, ನೆಗಡಿ, ಕಫ ಏನಿದ್ರು ಕೂಡ ಇದಾಗುತ್ತೆ. ಈ ಥರ ಗಾಯದ ಮೇಲೂ ಇಟ್ಕೋಬೋದು. ಇದು ಕುಪ್ಪೆ ಸೊಪ್ಪು. ಇದನ್ನು ಕೂಡ ಕೆಮ್ಮು, ಕಫ ಎಲ್ಲದಕ್ಕೂ ಬಳಸ್ತಾರೆ. ಇದನ್ನು ಚೆನ್ನಾಗಿ ಜಜ್ಜಿ ಬೆಳ್ಳುಳ್ಳಿ, ಮೆಣಸು ಅದರ ಬೆಳಿಗ್ಗೆ ಆಳೊಟ್ಟಿಗೆ ತಿನ್ನಬೇಕು. ಕೆಮ್ಮು ಎಂಥದೇ ಇದ್ದರೂ ಕೂಡ ಹೋಗುತ್ತೆ. ಇದು ಕುಪ್ಪೆ ಸೊಪ್ಪು ಈ ರೀತಿ ಇರ್ತದೆ ನೋಡ್ರಿ. ಇದು ಬಸಳೆ ಬಳ್ಳಿ. ಇದನ್ನ ಮಸಿಲುಬೋದು, ಅಡುಗೆ ಮಾಡೋಕ್ಕೆಲ್ಲನೂ ಬಳಸ್ಬೋದು. ಸೊಪ್ಪಿನ ಸಾರಿಗೆ ನಾವು ಸೊಪ್ಪನ್ನೇ ತಾಣಲ್ಲ, ಇದೇ 2-3 ಬೆಳೆಸಿದ್ದೀವಿ, ಅದ್ರಾಗೆ ಬೆಳೀತತೆ. ಇಲ್ಲಿ ತುಳಸಿ ಎಲೆ ಐತೆ. ಇದನ್ನು ಬೆಳಿಗ್ಗೆ ಆಳೊಟ್ಟಿಗೆ ತಿಂದರೆ ಕೆಮ್ಮು ನೆಗಡಿ ಏನಿರಲ್ಲ. ಇದನ್ನು ತಲೆಗೆ ಹಚ್ಕೊಳಕ್ಕೆ ಮಖಕ್ಕೆ ಬಳಸಿದ್ರೆ ಚೆನ್ನಾಗಿರುತ್ತೆ. ಇನ್ನು ಇದು ನಿಮ್ಗೆ ಗೊತ್ತಿರುತ್ತೆ. ಇದೇನಂದರೆ ಲೋಳಿ ಸರ, ನಾನು ಮರ್ತೋಗ್ಬಿಟ್ಟಿದ್ದೀನಿ. ಇದು ಬಸಳೆ ಬಳ್ಳಿ.